Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ಬಿಂಡೇನಹಳ್ಳಿ ಗ್ರಾಮದ ಭೀಮನಹಳ್ಳಿ ಸರ್ವೆ ನಂಬರ್ 217ರಲ್ಲಿ ಕುಳ್ಳೇಗೌಡರ 22 ಗುಂಟೆ ಭತ್ತವನ್ನು ಬೆಳೆದಿದ್ದ ಜಮೀನಿಗೆ ಕಿಡಿಗೇಡಿಗಳು ಕಳೆನಾಶಕ ಸಿಂಪಡಿಸಿ ನಾಶ ಮಾಡಿರುವ ಪ್ರಕರಣ ನಾಗಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಜಮೀನಿನ ಮಾಲೀಕ ಕುಳ್ಳೇಗೌಡ ಆರೋಪ ಮಾಡುವಂತೆ ಕಳೆದ ಒಂದು ತಿಂಗಳಿನಿಂದ 22 ಗುಂಟೆ ಜಮೀನನ್ನು 50,000 ವೆಚ್ಚದಲ್ಲಿ ಅಚ್ಚುಕಟ್ಟು ಮಾಡಿ 15 ದಿನಗಳ ಹಿಂದೆ ಜಮೀನಿಗೆ ಭತ್ತದ ಪೈರನ್ನ ನಾಟಿ ಮಾಡಿದೆ. ಆದರೆ ಪಕ್ಕದ ಜಮೀನಿನ ಕೃಷ್ಣೇಗೌಡ ಧರ್ಮಪತ್ನಿ ಚಿಕ್ಕೋಳು ಮತ್ತು ಅವರ ಮಗ ಮೋಹನ ಹಳೆ ದ್ವೇಷದ ಹಿನ್ನೆಲೆ ನನ್ನ ಜಮೀನಿಗೆ ಕಳೆನಾಶಕವನ್ನು ಸಿಂಪಡಣೆ ಮಾಡಿ ಬೆಳೆಯನ್ನ ನಾಶ ಮಾಡಿದ್ದಾರೆಂದು ಆರೋಪ ಮಾಡಿದರು.
ಏನಾಗತ್ ಗೌಡ್ರೆ?
ಔಷಧಿ ಹೊಡೆದೆ.
ಹಾಂ.
ಸತ್ತೋಗದೆ.
ಹಾಂ.
ಕೃಷ್ಣೇಗೌಡ್ರೆ ಸಹ ಔಷಧಿ ಹೊಡೆದಿರೋದು.
20 ದಿವಸದಲ್ಲಿ ಸರ್ವೆ ಬಂದಿರು ಸಹ. ಸರ್ವೆ ಬಂದ ಜಗಳ ಆಯ್ತು, ಕಲ್ಲು ನಡೆಸಿಲ್ಲ ಸಹ. ಕಲ್ಲು ನಡೆಸ್ತೀವಾದ ನಂತರ ನಾವು ಅವರು ಜಗಳ ಆಡ್ಕೊಂಡು ಹೊಂಟೋದ ಸಹ. ಹೊಂಟೋದ್ಮೇಲೆ ಹೋಗಿ ತುಪ್ಪದ ಕಟ್ಟೆ ಇತ್ತು ಒಂದು, ನನ್ನ ಕುರಿ ನೀರು ತೋರ್ತವೆ ಅಂದ್ಬಿಟ್ಟು ಕಟ್ಟೆಗೆ ಔಷಧಿ ಹಾಕೋರು ಸಹ. ಕಟ್ಟೆಯಲ್ಲಿ ಮೀನು ಮಿರ್ಚಿ ನನ್ನ ಎರಡು ಕುರಿನೂ ಸತ್ತೋದ ಸಹ. ಯಾವ ಯಾರು ಹಾಕೋರೋ ಏನೋ ಅಂದ್ಬಿಟ್ಟು ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳ ಸಹ. ಇವತ್ತ ಬಂದು ನಾವು ಇಲ್ಲಿ ಯಾರೋ ಗದ್ದೆಗೆ ಔಷಧಿ ಹಾಕೋರು ಅಂದ್ಬಿಟ್ಟು ಯಜಮಾನ್ರು ಕರ್ಕೊಬಂದು ತೋರಿಸ್ತದ ಸಹ.
ಊರ ಯಜಮಾನ್ರು ಕರ್ಕೊಂಡ್
ತೋರಿಸ್ತಾ ಇದ್ದೋ ನಂತರ ಬಂದು ಅವರೇ ಯಾರು ಹಾಕ್ತವ್ರು ಏನು ಯಾಕೆ ಬಂದಿದ್ದಾರೋ ಅಂತ ಜಗಳ ಮಾಡಿದವ್ರು ಅವರೇ ಸಹ. ಹಾಂ, ಏಕೆ ಏಕವಾಗಿ ನಾವು ನಮ್ಮ ಪಡ ನಾವೇನಾರು ಅವ್ರಿಗೆ ವಾಸಕ್ಕೂ ಇರಲ್ಲ, ಸೇಂತ್ಗೂ ಇರಲ್ಲ, ಏಕೆ ಏಕವಾಗಿ ಹೋಗಿ ಬಂದು ಜಗಳ ಆಡಿ ಹೊಡೆದಾಟ ಮಾಡಿದ್ರು ಸಹ.
ಕುಳ್ಳೇಗೌಡರ ಸಹೋದರ ಸುಬ್ಬೇಗೌಡ ಮಾತನಾಡಿ, ಕಳೆನಾಶಕ ಸಿಂಪಡಿಸಿದ ವಿಚಾರವಾಗಿ ಕೃಷ್ಣೇಗೌಡ ಮತ್ತು ಕುಟುಂಬದವರು ನಮ್ಮ ಮೇಲೆ ಗ್ರಾಮಸ್ಥರ ಸಮ್ಮುಖದಲ್ಲಿ ಹಲ್ಲೆ ನಡೆಸಿದ್ದಾರೆ. ಇವರಿಗೆ ನಮ್ಮ ಜಮೀನಿಗೆ ಕಳೆನಾಶಕ ಹಾಕಿರುವುದು, ಇವರ ಮೇಲೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕೆಂದು ಆರೋಪಿಸಿದ್ದಾರೆ. ಕಳೆನಾಶಕ ಹಾಕಿರುವ ಸಂಬಂಧ ಗ್ರಾಮಸ್ಥರು ಮರುಕವನ್ನು ವ್ಯಕ್ತಪಡಿಸಿ ಹೊಡೆದಾಟದಲ್ಲಿ ಬಿದ್ದಿದ್ದ ಇಬ್ಬರನ್ನ ಬಿಡಿಸಿ ಸಮಾಧಾನಪಡಿಸಿದ್ದಾರೆ.
ಅವ್ರ ಮನೆ ಎಕ್ಕುಟ್ಟಾಗ ಅವ್ರ ಮನೆ ಎಕ್ಕುಟ್ಟಿ ಜಡ್ತಿ ತೊಯ್ತದೆ ತಾಯೇ ಊರ್ ಮುಂದೆ ಕೃಷ್ಣಪ್ಪ ಕೋಟೆ ಮಾರೇ ಕೃಷ್ಣ. ನಾವು ಬಂದು ಬೆಳೆ ಲಾಸ್ ಆಗಿದ್ದಕ್ಕೆ ನಾವು ತೋರ್ತಾ ಇದ್ದೋ. ಇವ್ರು ಬಂದು ಡೈರೆಕ್ಟೇ ಬಂದು ಇವರೇ ಹೊಡೆದ್ರು ಮೊದಲು. ಇವ್ರು ಹೊಡೆದಕ್ಕೆ ನಾವು ಹೊಡೆದಾಡಿದ್ದೀವಿ. ಅಷ್ಟು ಬಿಟ್ರೆ ಇವರೇ ಹೊಡೆದಿರೋದು ಮೊದಲು. ಇವರೇ ಕಳೆ ಔಷಧಿ ಹೊಡೆದಿರ್ಬೋದೇನೋ, ಇವರೇ ಹೊಡೆದವ್ರೆ. ಇವ್ರ ಮನೆ ಹಾಳಾಗ ಇವರೇ ಹೊಡೆದಿರೋದು ಕಳೆ ಔಷಧಿಯ. ಮೊನ್ನೆ ಆಲೆ ಒಂದು ತಿಂಗಳ ಆಸ್ತಿ ಆಗಿ ಗಲಾಟೆ ಆಗಿತ್ತು, ಇವರೇ ಬಂದು ಹೊಡೆದವ್ರೆ. ಇದು ಚೂಡ್ಮರಿ ಕೃಷ್ಣ.
ಯಾರು ಹೊಡೆದಿರೋದು? ಹಾಂ.
ಬಿಂಡೇನಹಳ್ಳಿ ಗ್ರಾಮ, ಭೀಮನಹಳ್ಳಿ ಸರ್ವೆ ನಂಬರ್ 217.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.